ಸ್ನೇಹಿತರೆ ನಮಸ್ಕಾರ, ನನ್ನ ಹೆಸರು ರತ್ನಾಕರ್ ಭಟ್ ಅಂತ. ಬಾಂಗ್ಲಾದೇಶದ ಈ ಈ ನಡುವೆ ಸಾಕಷ್ಟು ಗೊಂದಲ ಆಗಿದೆ, ಹಿಂದೂಗಳನ್ನು ಕೊಲ್ತಾ ಇದ್ದಾರೆ, ಎಲ್ಲ ಆಗ್ತಾ ಇದೆ. ಒಬ್ರೊಬ್ರು ಒಂದೊಂದು ಕಥೆ ಹೇಳ್ತಾ ಇದ್ದಾರೆ. ಆದರೆ the hidden story ಅಂತ ಹೇಳ್ತದೆ, ಎಜೆಂಡಾ. ನಾನು ಇಂದುವರೆಗೆ ಯಾರ ಹತ್ರ ನಿಜವಾಗಿ ಎಷ್ಟು ಜನ ಗೊತ್ತಿದೋ ಗೊತ್ತಿಲ್ಲ, ಯಾರ ಹತ್ರ ಫುಲ್ ಸ್ಟೋರಿ ಗೊತ್ತಿಲ್ಲ. ಖಂಡಿತ ನಾನು ಹೇಳ್ತೇನೆ, this is going to be eye opener for you. ದಯವಿಟ್ಟು ನೋಡಿ, ದಯವಿಟ್ಟು ಕೇಳಿ. ಅಟ್ಲೀಸ್ಟ್ ನಾನು ಸಂಘದವ್ರಿಗೆ ಮಾತ್ರ ಕಳಿಸ್ತಾ ಇದ್ದೇನೆ, ಯಾಕಂದ್ರೆ ನಾವು ಕಲ್ ತಿಳ್ಕೋಬೇಕು. ದೇಶ ಯಾವತ್ತು ಕಷ್ಟದಲ್ಲಿದ್ದರೂ ನಾವು ಸಂಘದವ್ರು ಮಾತ್ರ ಮುಂದೆ ಬಂದು ಫೈಟ್ ಮಾಡ್ತೇವೆ. ಮಿಕ್ಕಿದವರೆಲ್ಲರೂ ಐಶ್ವರ್ಯ ರಾಯ್ ಮದುವೆ ಆದ್ರೆ ಮಗ ಮಗಳು ಇವನ್ ಜೊತೆಗೆ ಇರ್ತಾನೆ, ಅವಳ ಜೊತೆಗೆ ಇರ್ತಾರೆ, ಅವಳಿಗೆ ಎಷ್ಟು ಎಲಿಮೋನಿ ಬರುತ್ತೆ, ಈಗ ಅಭಿಷೇಕ್ ಬಚ್ಚನ್ ಯಾರಿಗೆ ಮದುವೆ ಆಗ್ಬೇಕಂತ ಮಾತಾಡ್ತೇವೆ. ಆಯ್ತಾ ಸ್ನೇಹಿತರೆ, ಅಲ್ಲಿ ಕಮ್ ಟು the point. ಬಾಂಗ್ಲಾದೇಶನ ಗೋಡ ಈ ಏನು ಗಲಾಟೆದಲ್ಲಿ ಯಾಕೆ ಶುರು ಆಯಿತು, ಯಾವಾಗ ಶುರು ಆಯಿತು ಸ್ನೇಹಿತರೆ? ಇದು ಇವಾಗಿದ್ದಲ್ಲ. ಟೂ ತೌಸಂಡ್ ಥರ್ಟೀನಲ್ಲಿ ಬಿಗ್ ಬ್ರದರ್ ಅಮೆರಿಕಾ, ಅವನಿಗೆ ಒಂದು ಐಲ್ಯಾಂಡ್ ಇದೆ, ಸದರ್ನ್ ಟಿಪ್ ಅಂತ ಹೇಳ್ತಾರೆ. ಬಾಂಗ್ಲಾದೇಶ್ ಸದರ್ನ್ ಟಿಪ್ಪಲ್ಲಿ ಸೈಂಟ್ ಮಾರ್ಟಿನ್ಸ್ ಐಲ್ಯಾಂಡ್ ಅಂತ ಹೇಳ್ತಾರೆ. ಅದು ಐನೂರು ವರ್ಷದ ಕಡೆಗೆ ಮುನಿಗಿ ಹೋಗಿತ್ತು. ಮತ್ತೆ ಒಂದೂರು ವರ್ಷದ ಹಿಂದೆ ನೀರು ಮತ್ತೆ ರಿಟ್ರೀಟ್ ಅಂತ ಹೇಳ್ತಾರೆ ಗೊತ್ತಾ, ಸಮುದ್ರ ರಿಟ್ರೀಟ್ ಆದಾಗ ಏಳು ಸ್ಕ್ವೇರ್ ಕಿಲೋಮೀಟರ್, ಏಳು ಬೈ ಏಳು ಅಷ್ಟೇ, ಏಳು ಸ್ಕ್ವೇರ್ ಕಿಲೋಮೀಟರ್ ಅಲ್ಲಿ ಒಂದು ಐಲ್ಯಾಂಡ್ ತರ ಫಾರ್ಮ್ ಆಗಿದೆ. ಆ ಐಲ್ಯಾಂಡ್ ಯಾಕೆ ಇಂಪಾರ್ಟೆಂಟ್ ಅಂದ್ರೆ, ಅಲ್ಲಿಂದ ಕಡೆಗೆ ಬಂದ್ರೆ ಅಂಡಮಾನ್ ನಿಕೋಬಾರ್, ಈ ಬೇ ಆಫ್ ಬೆಂಗಾಲ್, ಈ ಕಡೆ ಇಂಡಿಯನ್ ಓಷನ್ ಎಲ್ಲ ಕಂಟ್ರೋಲ್ ಮಾಡ್ಬೋದು. ಆ ಕಡೆ ಹೋದ್ರೆ Burma, Burma is hardly ten kilometres. ಆ ಸಮುದ್ರದಲ್ಲಿ ಬಾ ನಮ್ಮ ಬಾಂಗ್ಲಾದೇಶದಿಂದ ಏಳು ಕಿಲೋಮೀಟರ್ ಈಚೆ ಇದೆ ಅಷ್ಟೇ ಬಾಂಗ್ಲಾದೇಶ್ ಟಿಪ್ಪಿಂದ. ಅದು ಬಾಂಗ್ಲಾದೇಶ್ ಕೈಲಿ ಸೈಂಟ್ ಮಾರ್ಟಿನ್ ಐಲ್ಯಾಂಡ್. ಇದು ನನಗೆ ಬೇಕು, ನಾನು ಏರ್ ಏರ್ ಫೀಲ್ಡ್ ಮಾಡ್ಕೋತೇನೆ ಅಂತ ಹೇಳಿದ್ದ ಅಮೆರಿಕ ದೊಡ್ಡಣ್ಣ. ಅಮೆರಿಕಾಗೆ ಯಾಕೆ ಬೇಕಾಗಿತ್ತು? ಅಮೆರಿಕ ಹಿಂದೆ ಕ್ರಿಶ್ಚಿಯನ್, ನೀವೇನು ಹೇಳ್ತಾರೆ ಡೀಪ್ ಸ್ಟೇಟ್ ಅಂತ ಹೇಳ್ತೇವಲ್ಲ, either there are Christian missionary, the church is behind America, the deep state is behind America, the Rockefeller group is behind America, George Soros is behind America. ಅವರಿಗೇನಿಂದ ಆಧಿಪತ್ಯ ಮಾಡಬೇಕು, ಕ್ರಿಶ್ಚಿಯಾನಿಟಿ ಇಂಪ್ರೂವ್ ಮಾಡಬೇಕು, ಇನ್ಕ್ರೀಸ್ ಮಾಡಬೇಕು. ಅದಕ್ಕೆ ಏನು ಮಾಡ್ಬೋದು ಅಂತ ಹೇಳಿದ್ರೆ, ಇಂಡಿಯಾನು ಹೇಗೆ ಕ್ರಿಶ್ಚಿಯನ್ ಕಂಟ್ರಿ ಮಾಡಬೇಕು. ಸ್ನೇಹಿತರೆ, ನಾನು ಹೇಳ್ತಾ ಇದ್ದೀನಿ, ಕಣ್ಣು ತೆಗೆದು ನೋಡಿ, ನಿಮಗೆ ಆಶ್ಚರ್ಯ ಆಗುತ್ತೆ, ನಿಜವಾಗಿ ಇಷ್ಟು ದೊಡ್ಡ ಗೊಂದಲ ಇದೆ ಅಂತ ಹೇಳ್ಬಿಟ್ಟು. ಕೇಳಿದಾಗ ಶೇಖ್ ಹಸೀನಾ ಅವ್ರು ಹೇಳಿದ್ರು, I am sorry, ನಾನು ನಿನಗೆ ಕೊಡಲ್ಲ ಸೈಂಟ್ ಮಾರ್ಟಿನ್ ಐಲ್ಯಾಂಡ್, ನಾನು ನಿನಗೆ ಏರ್ ಫೀಲ್ಡ್ ಕೊಡಲ್ಲ. ಯಾಕಂದ್ರೆ ಒಮ್ಮೆ ಏರ್ ಫೀಲ್ಡ್ ಕೊಟ್ಬಿಟ್ರೆ ಅವನು ಇಷ್ಟ ರಾಜ, ಅಮೆರಿಕಾದವನು ಯಾರ ಮಾತು ಕೇಳಲ್ಲ, ಅವ್ನು ಇಷ್ಟ ಬಂದಾಗ ಮಾಡ್ಕೋತಾನೆ, ಏನು ಬೇಕಂದ್ರೆ ರಾಡಾರ್, ಈ ವಾರ್ಶಿಪ್ ಗೀರ್ಶಿಪ್ ಎಲ್ಲ ತಂದಿಟ್ಕೋತಾನೆ, ನಾನು ಕೊಡಲ್ಲ ಅಂತ ಹೇಳಿದ್ಲು. ಹೇಳಿದ್ಮೇಲೆ ಅಮೆರಿಕ ಹೇಳಿದ, ನಾನು ಎಲ್ಲಿ ಬೆರಳು ತೋರಿಸ್ತಾನೋ ಅದು ನನ್ನ ಜಾಗ, ಇಲ್ಲ ಅಂತ ಹೇಳೋ ಅಧಿಕಾರ ಯಾವನಿಗಿಲ್ಲ, ಏನು ಮಾಡ್ತಾನೆ ನೋಡ್ಕೊ ಅಂತ ಹೇಳಿ. ಇವಳು ಏನು ಮಾಡ್ತಾನೆ ನೋಡ್ಕೊ ಅಂತ ಹೇಳಿದ್ಲು. ನಿಮಗೆ ನೆನಪಿದೋ ಇಲ್ವೋ, ಟೂ ತೌಸಂಡ್ ಥರ್ಟೀನಲ್ಲಿ ರಷ್ಯಾ ಹೇಳಿತ್ತು, even if Sheikh Hasina wins, even if she wins, she will not be able to stand for six years, six months. ಆರು ತಿಂಗಳಿಗಿಂತ ರಾಜ್ಯ ಮಾಡಲ್ಲ ಅಂತ ಹೇಳಿ ಅವನಿಗೆ ಅವಾಗೇ ಗೊತ್ತಿತ್ತು. ಅವನು ಹೇಳಿದ್ದೆ ಅಮೆರಿಕ ಹಂಡ್ರೆಡ್ ಪರ್ಸೆಂಟ್ ಇಂಟರ್ಫಿಯರ್ ಆಗುತ್ತೆ ಅಂತ ಹೇಳಿ. ಅಮೆರಿಕ ಇಂಟರ್ಫಿಯರ್ ಆಯ್ತು. ಅದು Sheikh Hasina was fortunately opposition boycott ಮಾಡಿತ್ತು. ಜಾಮಿತ ಜಮಾತೆ ಇಸ್ಲಾಮಿಯಾ ಐವತ್ತೆರಡು ದೇಶಗಳಲ್ಲಿ ಇದು ಬ್ಯಾನ್ ಆಗಿದೆ. ಕೇವಲ ಮೂರ್ನಾಲ್ಕು ದೇಶಗಳಲ್ಲಿ ಮಾತ್ರ ಜಮಾತೆ ಇಸ್ಲಾಮಿಯಾ, ಇಂಡಿಯಾದಲ್ಲಿ ಸಹ ಇದೆ ಜಮಾತೆ ಹಿಂದ್ ಅಂತ ಹೇಳ್ಬಿಟ್ಟು. ಇವರನ್ನು ಅಮೆರಿಕ ಸಪೋರ್ಟ್ ತಕ್ಕೊಂಡು ಈ ಗಲಾಟೆ ಶುರು ಮಾಡಿದೆ. ಯಾಕಂದರೆ one is it wants Saint Martin's Island, the second thing is it wants spread Christianity. ಸ್ನೇಹಿತರೆ, ಇದೆಲ್ಲ ಗೊತ್ತು ನಿಮಗೊಂದು ವಿಷಯ ಗೊತ್ತಾ? ಇಷ್ಟೆಲ್ಲ ಗಲಾಟೆ ಇದೆ ಬಾಂಗ್ಲಾದೇಶಲ್ಲಿ, ಹಿಂದೂಗಳ ಮೇಲೆ ಗಲಾಟೆ ಆಯ್ತು, ಹಲ್ಲೆ ಆಯ್ತು ಅಂತ ಹೇಳ್ತಾರೆ ಗೊತ್ತಾ? ಬಾಂಗ್ಲಾದೇಶ್ ಫುಲ್ ಆಗಲೇ ಇಲ್ಲ. ಬಾಂಗ್ಲಾದೇಶಲ್ಲಿ ಆದದ್ದು ಕೇವಲ ಢಾಕಾ. ಸ್ನೇಹಿತರೆ, ಢಾಕಾಯಿಂದ ಇದು the ದೀನಜ್ಗಂಜ್ ಅಂತ ಹೇಳ್ತಾರೆ, ದೀನಜ್ಗಂಜ್, ರಂಗಪುರ್ ಆ್ಯಂಡ್ ಠಾಕೂರ್ಗಾಂವ್ ಆ್ಯಂಡ್ ಪಂಚ ಪಂಚಪುರ್ ಅಂತ ಹೇಳ್ತಾರೆ, ಪಂಚ್ಗಂಜ್. ಅಲ್ಲಿ ಈ ನಾಲ್ಕು ಕಡೆ ಮಾತ್ರ ಭಯಂಕರವಾಗಿ ಬೆಂಕಿ ಹಿಡಿದಿದ್ದಾರೆ ತೀರಾ. ಯಾಕಂದ್ರೆ ಜಮಾತೆ ಇಸ್ಲಾಮ ಇಲ್ಲೇ ಯಾಕೆ ಗಲಾಟೆ ಮಾಡಬೇಕು? ಢಾಕಾ ಇದು ಎಂಟೈರ್ ಬಾಂಗ್ಲಾದೇಶಲ್ಲಿ ಯಾಕೆ ಗಲಾಟೆ ಮಾಡಲಿಲ್ಲ? ನಾನು ನಿಮಗೆ ಇದ್ರ ಬಗ್ಗೆ ಸೀಕ್ರೆಟ್ ಹೇಳ್ತೇನೆ ನೋಡಿ. ಯಾಕಂತ ಹೇಳಿದರೆ ಸ್ನೇಹಿತರೆ, ಪಾಸ್ ಮಾಡು. ಹಾಂ ನೋಡಿ ಸ್ನೇಹಿತರೆ, ನಾನು ನಿಮಗೆ ಇದು ಎಕ್ಸ್ಪ್ಲೈನ್ ಮಾಡಬೇಕಂದ್ರೆ ನೀವು ಮ್ಯಾಪ್, ಇಂಡಿಯನ್ ಮ್ಯಾಪ್ ಏನಿದಲ್ವಾ, ಇದು ಪಕ್ಕಾ ನೋಡಬೇಕು. ನೋಡಿದಾಗ ನಾನು ನಿಮಗೆ ತಿಳಿಸ್ಕೊಡ್ತೇನೆ ನೋಡಿ. ಇವಾಗ ಇದು ನಮ್ಮ ಇದು ಬಾಂಗ್ಲಾದೇಶ್ ನೋಡಿ, four thousand five hundred kilometres of ಇದು ಏನಿದಲ್ವ ಇಲ್ಲಿ ತನಕ ಬರುತ್ತೆ, ಇಲ್ಲಿ ತನಕ, ಹಾಂ ಇಲ್ಲಿ ತನಕ ಬರುತ್ತೆ. ಇದೆಲ್ಲ ನಿಮಗೆ ಬಾಂಗ್ಲಾದೇಶ್ ನೋಡಿ, ಇದೆಲ್ಲ ಬಾಂಗ್ಲಾದೇಶ್, ಇಷ್ಟೆಲ್ಲ ಬಾಂಗ್ಲಾದೇಶ್. ಇವಾಗ ನೋಡಿ, ಮೋದಿಯವರು ಒಂದು ಎಗ್ರಿಮೆಂಟ್ ಮಾಡ್ಕೊಂಡಿದ್ರು ಯಾರ ಹತ್ರ? ನಮ್ಮ ಶೇಖ್ ಹಸೀನಾ ಅವ್ರ ಹತ್ರ. ಅದೇನಂತ ಹೇಳಿದರೆ, ಫಾರ್ ಎಕ್ಸಾಂಪಲ್ ನಮಗೆ ಇಂಡಿಯಾದಿಂದ ನೀವು ಏನೇ ಮೇಘಾಲಯಕ್ಕೆ ಹೋಗ್ಬೇಕಂದ್ರೆ, ಇಲ್ಲಿ ನೋಡಿ, ಬಿಹಾರಿಂದ ಬರ್ಬೇಕಂದ್ರೆ ಬಿಹಾರಿಂದ you have to enter Bengal. West ಬೆಂಗಾಲಿಂದ ಬಂದಮೇಲೆ ಇದನ್ನು ಸಿಲ್ಗುರಿ ಅಂತ ಹೇಳ್ತಾರೆ. ಇದು Siliguri corridor, this is called a Siliguri corridor. Siliguri ಬಂದು ಅಂದರೆ ಬಿಹಾರ್, ಬಿಹಾರಿಂದ ಬೆಂಗಾಲ್, ಬೆಂಗಾಲಿಂದ ಮತ್ತೆ ಅಸ್ಸಾಂ ಬರಬೇಕು. ಅಸ್ಸಾಂ ಬಂದು ಅಸ್ಸಾಮಿಂದ ನೀವು ಮತ್ತೆ ಈ ಕಡೆಯಿಂದ ಢಾಕಾ ಎಂಟ್ರ್ ಆಗಿ ಈ ಕಡೆಯಿಂದ ಬಂದರೆ you will be entering ಶ ಮೇಘಾಲಯ. ಶಿಲ್ಲಾಂಗ್ ಹೋಗ್ಬೇಕಂದ್ರೆ ಇಷ್ಟೆಲ್ಲ ಈ ಎಂಟೈರ್ ಏನಿದಲ್ವಾ, ಈ ಎಂಟೈರ್ ಲೆಂಗ್ತ್ ಏನಿದಲ್ವಾ, ಇಲ್ಲಿಂದ ಹಿಂಗೆ ಬಂದು ಹಿಂಗೆ ಹೋಗ್ಲಿಕ್ಕೆ ಆರುನೂರು ಕಿಲೋಮೀಟ್ರ್ ಆಗುತ್ತೆ, ಆರುನೂರು ಕಿಲೋಮೀಟ್ರು. ಆದರೆ ನಮ್ಮ ಮೋದಿಯವರು ಏನು ಹೇಳಿದ್ರು ಅಂದರೆ, ಇದು ನೋಡಿ, ಇದು ಹಿಲ್ಲಿ ಏರಿಯಾ ಅಂತ ಹೇಳ್ತಾರೆ. ಹಿಲ್ಲಿ ಹಿಲ್ಲಿ is ಬ ಇದು ಎಕ್ಸಾಕ್ಟ್ಲಿ ನಮ್ಮ ವೆಸ್ಟ್ ಬೆಂಗಾಲ್ ಟಿಪ್ ಇದು, ಅಂದರೆ end of West Bengal and start of Bangladesh. ಇಲ್ಲಿಂದ ಇಲ್ಲಿಗೆ ಒಂದು ರೋಡ್ ಹಾಕಿದರೆ ಬರೇ ಅರವತ್ತು ಕಿಲೋಮೀಟ್ರ್. ಅರವತ್ತು ಕಿಲೋಮೀಟ್ರಲ್ಲಿ ನಾವು ಈ ಆರುನೂರು ಕಿಲೋಮೀಟ್ರ್ ಏನಿದಲ್ವಾ, ಈ ಆರುನೂರು ಕಿಲೋಮೀಟ್ರ್ ಹಿಂಗೆ ಬಂದು ಹಿಂಗೆ ಬಂದು ಹಿಂಗೆ ಬಂದು ಹಿಂಗೆ ಬಂದು ಹಿಂಗೆ ಬಂದು ಹಿಂಗೆ ಬಂದು ಹಿಂಗೆ ಹೋಗ್ಬೇಕಂದ್ರೆ ಆರುನೂರು ಕಿಲೋಮೀಟರ್ ನಾವು ಶಿಫ್ಟ್ ಆಗುತ್ತೆ, ಅಂದರೆ ಕಮ್ಮಿ ಆಗುತ್ತೆ. ಬರೀ ಐವತ್ತೆಂಟು ಕಿಲೋಮೀಟ್ರ್, not even ಅರವತ್ತು, ಐವತ್ತೆಂಟು ಕಿಲೋಮೀಟ್ರ್ ರೋಡ್ ಹಾಕಲಿಕ್ಕೆ ಮೋದಿಯವರು ಶೇಖ್ ಹಸೀನಾ ಅವ್ರ ಜೊತೆಗೆ ಅಗ್ರಿಮೆಂಟ್ ಮಾಡ್ಕೊಂಡಿದ್ರು. ಇದರಿಂದ ಅಮೆರಿಕಾದವನಿಗೆ ಏನಾಯ್ತು ಅಂದರೆ, ಇನ್ ಕೇಸ್ ಇದೇನಾದರೂ ನಮ್ಮ ದೇಶ ಇಂಡಿಯಾ, ಇವ್ರೇನು ಹೇಳಿದ್ರು, ನಮ್ಮವ್ರು ಇಲ್ಲಿ ಬೇಕಾದ್ರೆ ಟೋಲ್ ಹಾಕಿ ಟೋಲ್ ಕಟ್ತೇವೆ ಅಂತ ಹೇಳಿ, ಹೌದಾ? ಈಗ ನಾವು ಹೇಳೋದು ಸೈಂಟ್ ಮಾರ್ಟಿನ್ಸ್ ಐಲ್ಯಾಂಡ್ ಬಂದುಬಿಟ್ಟು ಇಲ್ಲಿ ಬರುತ್ತೆ ನೋಡಿ. ಇದು end tip of southern end ಇದು. ಇಲ್ಲಿ ಬಂದರೆ ಇಲ್ಲಿಂದ Myanmar, Burma is very near by. ಈ ಕಡೆಗೆ ಬನ್ನಿ ನೋಡಿ, ತೋರಿಸ್ತಾನೆ. ಈ ಕಡೆಗೆ ಬಂದರೆ ಇದು ಬಂದುಬಿಟ್ಟು ಅಂಡಮಾನ್ ನಿಕೋಬಾರ್ ಐಲ್ಯಾಂಡ್ಸ್, ಅಂಡಮಾನ್ ನಿಕೋಬಾರ್ ಐಲ್ಯಾಂಡ್ಸ್, ಹೌದಾ? ಈ ಸೊ ಇಲ್ಲಿ ಬಂದು ಅಮೆರಿಕಾದವನು ಕೂತ್ರೆ ಇಲ್ಲಿಂದ ಎಷ್ಟು ದೂರ ಸ್ನೇಹಿತರೆ ನಮ್ಮ ಇಂಡಿಯಾನ ಹೊಡಿಲಿಕ್ಕೆ ತುಂಬ ಈಸಿ, ಹೌದಾ? ಇವಾಗ ಇವನು ಅಮೆರಿಕಾದವನು ಏನು ಮಾಡಿದಂದರೆ ಜಮಾತ ಇಸ್ಲಾಮಿಗೆ ಹೇಳಿ ನೋಡಿ, this is called as Siliguri corridor. ನೋಡಿ ಇಲ್ಲಿ ಸಿಲಿಗುರಿ ಅಂತ ಕಾಣಿಸ್ತದೆ ನಿಮಗೆ, ಇಲ್ಲಿ ಸಿಲಿಗುರಿ ಕಾರಿಡಾರ್ ಅಂತ ಹೇಳ್ತಾರೆ. ಇದು ಸಿಲಿಗುರಿ, ಇದು ಸಿಲಿಗುರಿ ಕಾರಿಡಾರ್ ಅಂತ ಹೇಳ್ತೇವೆ ನಾವು. ಇಂಡಿಯಾ ಇವ್ರು ಈಗ ಮ್ಯಾಕ್ಸಿಮಮ್ ನಾನು ಹೇಳಿದ್ದಂಗೆ ನಡೆದಿರೋದು ಈ ಸಾತ್ಪುರ್, ರಂಗ್ಪುರ್ ಈ ಏರಿಯಾದಲ್ಲೇ ನಡೆದಿರೋದು. ಇವ್ರು ಏನು ಮಾಡಿದ್ದಾರೆ ಗೊತ್ತಾ? ಇಲ್ಲಿ ಈ ಡಿಸ್ಟ್ರಿಕ್ಸಲ್ಲಿ ಈ ಈ ಡಿಸ್ಟ್ರಿಕ್ಸಲ್ಲಿ ಸಾತ್ಪುರ್, ರಂಗ್ಪುರಲ್ಲಿ fifty percent are Hindus. Fifty percent Hindus ಇರೋದ್ರಿಂದ ಇಲ್ಲಿ ಜಮಾತ ಇಸ್ಲಾಮ ಏನು ಗಲಾಟೆ ಮಾಡಿದೆ ಅಂದರೆ, ಈ this is called as Siliguri neck ಅಂತ ಹೇಳ್ತಾರೆ. ಇಲ್ಲಿ ಮ್ಯಾಕ್ಸಿಮಮ್ ಆಗಿ ಈ ಏರಿಯಾದಲ್ಲಿ ನೋಡಿ, ಚಿಕ್ಕ ಏರಿಯಾ ಇದು, ಇಲ್ಲೆಲ್ಲ ಮುಸ್ಲಿಮ್ಸ್ ಸೇರಿಬಿಟ್ರೆ ಇದು ಹೆಂಗಾರು ಬೆಂಗಾಲ್, ಇಲ್ಲಿ ಸಹ ಮುಸ್ಲಿಮ್ಸ್ ಬಂದುಬಿಟ್ರೆ ನಾಳೆ ಏನೇ ಗಲಾಟೆ ಆಗಿ ಈ ಮುಸ್ಲಿಮ್ಸ್ ಈ ಮುಸ್ಲಿಮ್ಸ್ ಬಂದ್ಬಿಟ್ಟು ರೋಡ್ ಮೇಲೆ ಬಂದು ಈ ಸಿಲಿಗುರಿ ನೆಕ್ಕನ್ನು ಬ್ಲಾಕ್ ಮಾಡಿದರೆ ಸ್ನೇಹಿತರೆ, ಇಂಡಿಯಾದಿಂದ ನಮಗೆ ಸಿಕ್ಕಿಂ ಹೋಗ್ಲಿಕ್ಕೆ ಆಗಲ್ಲ. ಇಂಡಿಯಾದಿಂದ ನಿಮಗೆ ಸಿಕ್ಕಿಂ ಹೋಗ್ಲಿಕ್ಕೆ ಆಗಲ್ಲ, ಹೌದಾ? ಮೇಘಾಲಯ, ಅಸ್ಸಾಂ, ಅರುಣಾಚಲ್ ಪ್ರದೇಶ, ಎಂಟೈರ್ ನಾರ್ತ್ ಈಸ್ಟ್ ಬರೀ ಈ ಚಿಕ್ಕ ಪೀಸಿಂದ ಕನೆಕ್ಟ್ ಆಗುತ್ತೆ. ಹಿಂಗೆ ಬಂದು ನಾವು ಟ್ರೈನ್ ಸಹ ಬಂದರೆ ನಾವು ಹಿಂಗೆ ಬಂದು ಈ ಚಿಕ್ಕ ಪೀಸಿಂದ ಟ್ರೈನ್ ನಮಗೆ ಕನೆಕ್ಟ್ ಆಗುತ್ತೆ. ನಾವು ಕೇಳಿರೋದನ್ನು ಸಿಲ್ಲಿ ಇಲ್ಲಿಂದ ಇಲ್ಲಿ ತನಕ ಒಂದು ನಮಗೆ ರೋಡ್ ಕೊಡಿ ಅಂತ ಹೇಳ್ಬಿಟ್ಟು ಕೇಳಿದ್ದೇವೆ, ಅರವತ್ತು ಕಿಲೋಮೀಟರ್ ರೋಡನ್ನು. ಈಗ ಸ್ನೇಹಿತರೆ, ಇದು ಇದನ್ನು ಈ ಜಮಾತ ಇಸ್ಲಾಂ ಅವ್ರು ಗಲಾಟೆ ಮಾಡಿ ಹಿಂದೂಗಳನ್ನು ಕೊಂದು ಇದೆಲ್ಲ ಖಾಲಿ ಅಂದ್ರೆ ಹೊಡೆದ್ರೆ ಏನು ಮಾಡ್ತಾರೆ, ಹಿಂದೂಗಳು ಹೆದರ್ಕೊಂಡು ಬೆಂಗಳ ಬಾಂಗ್ಲಾದೇಶ್ ಬರ್ತಾರೆ, ಈ ಕಡೆ ಮೇಘಾಲಯಕ್ಕೆ ಹೋಗ್ತಾರೆ, ಇಲ್ದವ್ರು ಆ ಕಡೆ ಬಿಹಾರಿಗೆ ಬರ್ತಾರೆ. ಇದೆಲ್ಲ ಖಾಲಿ ಆದರೆ this area can be can be filled with this area, very important this area. ಈ ನೆಕ್ ಏನಿದಲ್ವ, ಇಲ್ಲೆಲ್ಲ ಮುಸಲ್ಮಾನರು ಬಂದು ಬಿಟ್ಟರೆ they can block this entire India. ಏನೇ ನಾಳೆ ಬೆಳಿಗ್ಗೆ ಗಲಾಟೆ ಆದರೆ ಇಲ್ಲಿಂದ ರೋಡ್ ವೇ ಅನ್ನೋದಿಲ್ಲ, ನದಿ ಇಲ್ಲ. ಅಂದರೆ ನಾವು ವೆಸ್ಟ್ ಬೆಂಗಾಲಿಂದ ಹಿಂಗೆ ಬಂದು ಹಿಂಗೆ ಬಂದು ಸಮುದ್ರ ತೀರದಿಂದ ನಾವು ತ್ರಿಪುರ ತನಕ ಹೋಗಬಹುದು. ಅದು ಬಿಟ್ಟರೆ ನಿಮಗೆ ಬೇರೆ ದಾರಿ ಇಲ್ಲ. ಸೊ ಸ್ನೇಹಿತರ, ಅರ್ಥ ಆಯ್ತಲ್ವಾ? ನಿಜವಾಗಿ ಗಲಾಟೆ ಈ ಫ್ರೀಡಮ್ಮು ಫ್ರೀಡಮ್ ಸ್ಟೂಡೆಂಟ್ಸ್ ಪ್ರೊಟೆಸ್ಟ್ ಅಲ್ದು ಹೋದರೆ ರಿಸರ್ವೇಷನ್ ಅಗೇನೆಸ್ಟ್ ಆಗಿ ಅಂತೇಳಿ ಶುರುವಾದದ್ದು ರಿಸರ್ವೇಷನಿಂದ. ನೋಡಿ, ನೈನ್ಟೀನ್ ಸೆವೆಂಟಿ ಒನ್ನಲ್ಲಿ ಯಾವಾಗ ಪಾಕಿಸ್ತಾನ್ ಆ್ಯಂಡ್ ಬಾಂಗ್ಲಾದೇಶ ಮೇಲೆ ಅತ್ಯಾಚಾರ ಮಾಡ್ಲಿಕ್ಕೆ ಶುರು ಆಯಿತು, ಮೂವತ್ತು ಲಕ್ಷ ಜನರನ್ನು ಕೊಂದಿದ್ದಾರೆ ಬಾಂಗ್ಲಾದೇಶಿಗಳನ್ನು. ಆ್ಯಂಡ್ ಯಾಹ್ಯಾ ಖಾನ್ ಅವನು ಏನು ಹೇಳ್ತಾನೆ ಗೊತ್ತಾ, ಎವ್ರಿ ಫಿಮೇಲ್, ಪ್ರತಿ ಹೆಣ್ಣು ಬಾಂಗ್ಲಾದೇಶದ ಅದು ಪಾಕಿಸ್ತಾನಿ ಸ್ಪರ್ಮಿಂದನೇ ಹುಟ್ಟಬೇಕು ಅಂತ ಹೇಳಿ ಅವ್ನು ರೇಪ್ ಮಾಡಿದರೆ ಹೆಣ್ಮಕ್ಳಿಲ್ಲ ಬಾಂಗ್ಲಾದೇಶದಲ್ಲಿ, ಅಷ್ಟು ಹೀನಾಯವಾಗಿ ಮಾಡಿದರು. It was the most barbaric accident incident by Pakistan. ಆ ಟೈಮಲ್ಲಿ ನಮ್ಮ ಭಾರತ ದೇಶ ಮಾನೆಕ್ ಶಾ ಅವರು ಹೋಗಿ ಅದನ್ನು ಕಾಪಾಡಿ, ಭಾರತ ದೇಶವನ್ನು ಕಾಪಾಡಿ, ಸಾರಿ ಬಾಂಗ್ಲಾದೇಶನ ಕಾಪಾಡಿ, ಅಲ್ಲಿ ಒಂದು ಮುಕ್ತಿ ವಾಹಿನಿ ಅಂಥೇಳಿ ಸ್ಟೂಡೆಂಟ್ಸ್ ಈ ಎಲ್ಲರ ಅವರನ್ನು ಹಿಡ್ಕೊಂಡು ಒಂದು ಸೈನ್ಯ ಥರ ತಯಾರು ಮಾಡಿ ಅವರಿಗೆ ಶೂಟಿಂಗ್ ಫೈಟಿಂಗ್ ಎಲ್ಲ ಶುರು ಮಾಡಿ ಸ್ಟ್ರಾಟಜಿ ಕೊಟ್ಟು ನಾವು ಯುದ್ಧ ಗೆದ್ವೆ. ಅದೊಂದು ಅದು ಏನು ದರಿದ್ರನ ಭಾರತ ದೇಶದಲ್ಲಿ ಹಳೆಗಾಲದಲ್ಲಿ ಆ ಲೀಡರ್ಸ್ ಗೊತ್ತಿಲ್ಲ ಆಗಲಿ, ಗೆದ್ದ ಮೇಲೆ ಇವ್ರೇನು ಮಾಡಿದಾರೆ ಗೊತ್ತಾ? ಎಪ್ ಎಂಬತ್ಮೂರು ಸಾವಿರ ಪಾಕಿಸ್ತಾನಿ ಸೈನಿಕರು ನಾವು ನಮಗೆ ವಶ ಆಗಿಬಿಟ್ಟಿದ್ರೆ, ಸರೆಂಡರ್ ಆಗಿದ್ರೆ ಅವರನ್ನು ತುಂಬಾ ದಾನದಿಂದ ಬಿಟ್ಟುಕೊಟ್ರು. ಬಿಟ್ಕೊಡಿ, ದೊಂದು ತೊಂದರೆ ಇಲ್ಲ, ಮಾನವೀಯತೆ ಬೇಕು. ನಮ್ಮ ಕಡೆಯಿಂದ ಐದು ಸಾವಿರ ಸ್ನೇಹ ಸೈನಿಕರು ಅವ್ರ ಕೈಲಿ ಸಿಕ್ಕಿದ್ದಾರೆ. ಅವರನ್ನು ನಾವು ಕನಿಷ್ಠ ಎಕ್ಸ್ಚೇಂಜ್ ಸಹ ಕೇಳಲಿಲ್ಲ ಸ್ನೇಹಿತರೆ. ಈ ಸ್ನೇಹಿತರಲ್ಲಿ ಎಷ್ಟು ಜನ ಆಫೀಸರ್ಗಳಿದ್ದಾರೆ ಗೊತ್ತಾ? ಅವರು ಬದುಕಿದ್ದಾರ ಸತ್ತಿದ್ದಾರ ಗೊತ್ತಿಲ್ಲ. ದಿವಸಗಳು ಅವ್ರು ಬೆರಳನ್ನು ತೆಗಿತಾ ಇದ್ರು, ಇದು ಮಾಡ್ತಾ ಇದ್ರು, ಮುಖದ ಮೇಲೆ ಆಸಿಡ್ ಆಗ್ತಾ ಇದ್ರು, ಹುಚ್ಚ ಹೋಯ್ತಾ ಇದ್ರು, ಕೋಲಿಂದ ಹೊಡಿತಿದ್ರು, ತಲೆ ಮೇಲೆ ಕೈ ಮೇಲೆ, ಮೋಸ್ಟ್ ಹೀನಸ್ ಕೊಟ್ಟು ಕೊಟ್ಟು ಕೊಂದಿದ್ದಾರೆ. ನಾವು ಎಕ್ಸ್ಚೇಂಜ್ಗೆ ಎಂಬತ್ಮೂರು ಸಾವಿರ ಕೊಡ್ತಾ ನಮ್ಮ ನಾಲ್ಕು ಸಾವಿರ ಬಂದನೆ ಎಂಬತ್ಮೂರು ಸಾವಿರ ಕೊಡ್ತಾನೆ, ಕಾಲ ಮೇಲೆ ಬಿದ್ದು ಕೊಡ್ತಿದ್ರು ಅವರು. ಆದರೂ ನಮ್ಮ ನಾಯಕರು ಗೊತ್ತಲ್ಲ ನಿಮಗೆ, ಏನಂದ್ರೆ ನಾನ್ ವೈಲೆನ್ಸ್, ಹ್ಯುಮ್ಯಾನಿಟಿ, ಬ್ಯಾಡದ ಹ್ಯುಮ್ಯಾನಿಟಿ ಬರುತ್ತೆ. ಹಿಂದೂಗಳು ಸತ್ರು ಪರವಾಗಿಲ್ಲ, ಇಂಡಿಯನ್ ಸತ್ರು ಪರವಾಗಿಲ್ಲ ಅವರಿಗೆ. ಆ ಟೈಪ್ ಮಾಡಿ ಎಕ್ಸ್ಚೇಂಜ್ ಮಾಡ್ಕೊಂಡಿದ್ದಾರೆ. ಹಂಗಂತ ಪಾಕಿಸ್ತಾನ್ ಹಂಗಂತ ಪಾಕಿಸ್ತಾನ ಮತ್ತೆ ಇವತ್ತು ಹಿಂದೆ ಸೇರಿ ಒಂದು ಗೇಮ್ ಆಡಿತ್ತು. ಜಮಾತೆ ಇಸ್ಲಾಮಿಯಾ ಅನ್ನೋದು ಪಾಕಿಸ್ತಾನ್ನ ಒಂದು ಪಾರ್ಟಿ, ಸಪೋರ್ಟ್ ಮಾಡೋ ಪಾರ್ಟಿ. ಅವ್ರಿಗೆ ಹೇಳಿಸಿ ಈ ಸಿಲಿಗುರಿ ನೆಕ್ ಕಾರಿಡಾರ್ ಏನಿದೆ ಇದನ್ನು ಬ್ಲಾಕ್ ಮಾಡಿಸಿ. ಆವಾಗ ಇನ್ ಫ್ಯೂಚರ್ ನೋಡಿ, ಇವ್ರು ಯಾವಾಗ ಡೀಪ್ ಸ್ಟೇಟ್ ಅವತ್ತು ಐವತ್ತು ವರ್ಷ ನಂತರ ನೋಡುತ್ತೆ. ಇವತ್ತು ಅವ್ರು ಆಲೋಚನೆ ಮಾಡೋದೇ ಇಲ್ಲ. ಒಂದು ಇಪ್ಪತ್ತು ವರ್ಷ ಡೌನ್ the line ಅಸ್ಸಾಮಲ್ಲಿ ಮುಸ್ಲಿಂ ಜಾಸ್ತಿ ಆದ ಕಾಲ, ಬೆಂಗಾಲಲ್ಲಿ ಮುಸ್ಲಿಂ ಜಾಸ್ತಿ ಆದರು. ನಾವು ಅವಾಗ ಏನು ಮಾಡ್ತೇವೆ ಅಂದರೆ ಆ ಸಿಲಿಗುರಿ ನೆಕ್ಕನ್ನು ಬ್ಲಾಕ್ ಮಾಡಿಬಿಡ. ಬ್ಲಾಕ್ ಮಾಡಿದ್ರೆ ಇಂಡಿಯಾ ಈ ಆರ್ಮಿ ಈಚೆಯಿಂದ ಆಚೆ ಹೋಗ್ಬೇಕಂದ್ರೆ only one way is airway. Airway ಬೇಕಂದ್ರೆ ಸೈಂಟ್ ಮಾರ್ಟಿನ್ಸ್ ಐಲ್ಯಾಂಡಲ್ಲಿ ಅಮೆರಿಕಾದವನು ಕೂತಿದ್ದಾನೆ. ನಾನು ಯುದ್ಧನ ಸಪೋರ್ಟ್ ಮಾಡಲ್ಲ, ನಿಮ್ಮ ನಿಮ್ಮ ವಿಮಾನ ಬಂದು ಶೂಟ್ ಮಾಡ್ತಾನೆ ಅಂತ ಹೇಳ್ತಾನೆ. ಏನು ಮಾಡ್ತೀರಾ? ಇನ್ನೊಂದು, ಈಗ ಅಮೆರಿಕವನು ಏನು ಹೇಳ್ತಾನೆ ಗೊತ್ತಾ? ಸರ್ ಒಂದು ಕೆಲಸ ಮಾಡಿ, ನೀವು ಶೇಖ್ ಹಸೀನಾ ಇಲ್ಲ ಅಲ್ಲಿ, ಇವ್ರಿಗೆ ಗೊತ್ತಾ ಇಲ್ಲಿಯಿಂದ ನಮಗೆ ಒಂದು ರೋಡ್ ಬೇಕಂತೇಳಿ ಬರಲ್ಲ, ನಾನು ಮಾತಾಡ್ಬೇಕಂದ್ರೆ ನಮ್ಮ ರಷ್ಯಾಯಿಂದ ಸಪೋರ್ಟ್ ಈಚೆ ಬಂದು ಬಿಡಿ, ರಷ್ಯಾನ ಐಸೋಲೇಟ್ ಮಾಡೋಣ ಅಂತ ಅವನದು ಪ್ಲ್ಯಾನ್. ಸ್ನೇಹಿತರೆ, it's a very very big international conspiracy. ಇದು ಬರೇ ರಿಸರ್ವೇಷನ್ಗೋಸ್ಕರ ಅಲ್ಲ. ಯಾಕಂದ್ರೆ ಸುಪ್ರೀಂ ಕೋರ್ಟ್ ಇವ್ರು ಯಾರು ಮುಕ್ತಿ ವಾಹಿನಿ ಬಾಂಗ್ಲಾದೇಶವನ್ನು ಫೈಟ್ ಮಾಡಿ ಯಾರು ಸ್ವಾತಂತ್ರ್ಯ ತಂದ್ರಲ್ಲ, ಅವ್ರು ಸುಪ್ರೀಂ ಕೋರ್ಟ್ ಹೇಳಿದ್ದು ಮೂವತ್ತು ಪರ್ಸೆಂಟ್ ರಿಸರ್ವೇಷನ್ ಈ ಮುಕ್ತಿ ವಾಹಿನಿ ಅವ್ರಿಗೆ ಕೊಟ್ಟು ಬಿಡಿ ಅಂತ ಹೇಳ್ಬಿಟ್ಟು ಅವಾಗ ಎಲ್ಲರೂ ಸಂತೋಷದಿಂದ ಕೊಟ್ಟರು. ಇವಾಗ ಈ ಜಮಾತೆ ಇಸ್ಲಾಂ ಏನು ಮೂವತ್ತು ಪರ್ಸೆಂಟ್ ಯಾಕೆ ಕೊಡ್ಬೇಕು, ಬರೀ ಐದು ಪರ್ಸೆಂಟ್ ಕೊಡಿ ಅಂತ ಹೇಳಿತ್ತು. ಸುಪ್ರೀಂ ಕೋರ್ಟ್ ಬೇಕಾಗಿಲ್ಲ ಮೂವತ್ತು ಪರ್ಸೆಂಟ್ ಅಂತ ಹೇಳಿತ್ತು. ಅದಕ್ಕೆ ಅವ್ರು ಮತ್ತೆ ಮೂವತ್ತು ಪರ್ಸೆಂಟ್ ಅಂತ ಹೇಳಿದಾಗ ಸ್ಟೂಡೆಂಟ್ಸ್ ರಿವಲ್ಯೂಷನ್ ಅಂತ ಹೇಳ್ಬಿಟ್ಟು ಜೋರಾಗಿ ಬಂದು ಎಲ್ಲ ಬೆಂಕಿ ಹಾಕೋದು, ಗಲಾಟೆ ಮಾಡೋದು ಶುರು ಮಾಡಿದ್ರು. ಅದು ಶುರು ಮಾಡಿದ್ಮೇಲೆ ಏನಾಯ್ತು ಗೊತ್ತಾ? ಮತ್ತೆ ಸುಪ್ರೀಂ ಕೋರ್ಟ್ ಹೇಳಿದ we don't mind thirty percent ಕೊಡಿ ಅಂತ ಹೇಳಿ ಗಲಾಟೆ ಆಗೋಗ್ಬೇಕು ತಾನೆ. ಇಲ್ಲ ಇಲ್ಲ ನಾನು ಶೇಖ್ ಹಸೀನಾ is dictator ಅಂತ ಹೊಸದಾಗಿ ಒಂದು ಮಾತು ಹುಟ್ಟಿಸ್ಬಿಟ್ಟು ಯಾರೋ ಇಬ್ಬರು ಸ್ಟೂಡೆಂಟ್ಗಳು ಬೆಂಕಿ ಪೊಲೀಸ್ ಸ್ಟೇಷನ್ ಬೆಂಕಿ ಹಚ್ತಾ ಇದ್ರೆ ಪೊಲೀಸ್ಗಳು ಶೂಟ್ ಮಾಡಿದ್ರು. ಶೂಟ್ ಮಾಡಿದ್ರೆ she is a dictator ಅಂತ ಅವಳು ಹಿಂದೆ ಹೋಗ್ಬಿಟ್ಟು ಅವಳನ್ನು ಗಲಾಟೆ ಮಾಡಿ ಅದು ಎಲ್ಲ everything is sponsored by supported by I S I and America.
ಸ್ನೇಹಿತರೆ, this is the background. ಅರ್ಥ ಮಾಡ್ಕೊಳ್ಳಿ. Deep state always thinks twenty years or thirty years ahead. ನಾವು ಏನೇನೋ ಮಾತಾಡ್ತಾ ನಮ್ಮ ಹಿಂದೂಗಳನ್ನು ಹೊಡೆದಿದ್ದಾರೆ ಅದ ಇದ್ದ ಅಂತೇಳಿ ಅಲ್ಲ ಸ್ನೇಹಿತರೆ, this is the background. ಹಿಂದೂಗಳನ್ನು ಅಲ್ಲಿಂದ ಖಾಲಿ ಮಾಡಿಸಿದ್ರೆ ಮುಸ್ಲಿಮ್ಸ್ ಆದರೆ they can choke India, full cut ಮಾಡಿಬಿಡೋದು. The total communication can be cut by land. The only way you have is only by air. ಆ ಏರನ್ನು ಅಮೆರಿಕನ್ ಏರ್ಪೋರ್ಟಲ್ಲಿ ಸೈಂಟ್ ಮಾರ್ಟಿನ್ಸಲ್ಲಿ ಬಂದು ಕೂತ್ರೆ ನಾವು ಹೋಗ್ಲಿಕ್ಕೆ ಆಗೋದೇ ಇಲ್ಲ. ಸೊ ಟೋಟಲ್ ನಾರ್ತ್ ಈಸ್ಟನ್ನು ಕಟ್ ಮಾಡ್ಬೋದು. The second thing is, pause ಮಾಡು ಸ್ನೇಹಿತರೆ, ಒಂದ್ಸರಿ ಮತ್ತೆ ಮ್ಯಾಪನ್ನು ನೋಡುವ. ಒಮ್ಮೆ ಇಲ್ಲಿ ಸೈಂಟ್ ಮಾರ್ಟಿನ್ಸ್ ಐಲ್ಯಾಂಡ್ ರೆಡಿ ಆದರೆ ಇವ್ರೇನು ಗೊತ್ತಾ, Tripura and Mizoram and Tripura, Mizoram, Manipur and Nagaland. ಈ total Nagaland is ninety nine percent Muslims, sorry Christians. Manipur is Christian and Kuki ಅಂತ ಹೇಳ್ತಾವಲ್ಲ, they are fifty percent converted as Christians. Mizoram once again it's Christian dominated. Tripura, ತ್ರಿಪುರಾದಲ್ಲಿ ಗಲಿ ಗಲಾಟೆ ನಡೀತಾ ಇದೆ ಅದರಿಂದನೇ. ಸೊ ಏನು ಮಾಡ್ತಾ ಇದ್ದೀನಿ, ಇದೆಲ್ಲದನ್ನು ಕ್ರಿಶ್ಚಿಯನ್ ಲ್ಯಾಂಡ್ ಅಂತ ಹೇಳಿಬಿಟ್ಟು ತಯಾರು ಮಾಡೋಣ ಅಂತ ಹೇಳ್ಬಿಟ್ಟು this is the plan of deep state and church. ಈ ಚರ್ಚ್ ಡೀಪ್ ಸ್ಟೇಟ್ ಮಾಡ್ತಿರೋ ಪ್ಲ್ಯಾನ್ ನಾಗಾಲ್ಯಾಂಡ್, ಮಣಿಪುರ್, ಮಿಜೋರಾಂ, ತ್ರಿಪುರ ಮಾಡಿಬಿಟ್ರೆ ಏನಾಗುತ್ತೆ ಗೊತ್ತಾ, ಈ ಅಸ್ಸಾಂ ನಮ್ಮ ದೇಶ ಏನಿದಲ್ವಾ, ಇದೆಲ್ಲ the total ದೇಶ will be surrounded by Christian land. ಅಲ್ಲಿಂದ ಅಟ್ಯಾಕ್ ಮಾಡ್ಬೋದು ಅಂತ ಹೇಳ್ಬಿಟ್ಟು ಅವ್ರ ಪ್ಲ್ಯಾನ್. ಸೊ ನನ್ನ ಪ್ರಿಯ ಸ್ವಯಂ ಸೇವಕರೇ, ಪೇಪರಲ್ಲಿ ನಿಮಗೆ ಇದು ಯಾವನು ಹೇಳಲ್ಲ, ಬಚ್ಚಿಡ್ತಾರೆ, ಆಯಿತಾ? ಇಲ್ಲದ್ರೆ ಅವ್ರಿಗೆ ಗೊತ್ತೇ ಇಲ್ಲ. ಬಟ್ ಒಂದು ಕ್ರಿಶ್ಚಿಯನ್ ಲ್ಯಾಂಡ್ ಇಂಡಿಯಾನ ಕಟ್ ಮಾಡಿ ಒಂದು ಕ್ರಿಶ್ಚಿಯನ್ ಲ್ಯಾಂಡ್ ಫಾರ್ಮ್ ಮಾಡ್ಬೇಕಂತ ಹೇಳಿ ಒಂದು ಕಡೆಯಿಂದ ಜಿಹಾದಿಗಳನ್ನು ಅಮೆರಿಕ ಮುಂದೆ ದೂಡ್ತಾ ಇದೆ, ಈ ಕಡೆಯಿಂದ ಅವ್ರು ಸೈಂಟ್ ಮಾರ್ಟಿನ್ಸ್ ಐಲ್ಯಾಂಡಲ್ಲಿ ಸೇರಿಕೊಂಡು ಇದನ್ನೆಲ್ಲ ಕ್ರಿಶ್ಚಿಯನ್ ಲ್ಯಾಂಡ್ ಹಂಗೆ ಮಾಡಿಬಿಟ್ಟು ಇಂಡಿಯಾವನ್ನು ಕ್ರಿಶ್ಚಿಯನ್ ಕಂಟ್ರಿ ಹಾಗೆ ಮಾಡಬೇಕು ಅಂತ ಹೇಳಿ ಒಂದು ಸಂಚು. ಅರ್ಥ ಆಗಿತ್ತು ಅನ್ಕೋತಾರೆ. ಇದನ್ನು ಬರೀ ನಮ್ಮ ಸ್ವಯಂ ಸೇವಕರಿಗೆ ಅಷ್ಟೇ ಕಳಿಸಿ. ಭಾರತ್ ಮಾತಾ ಕಿ ಜೈ, ಜೈ ಹಿಂದ್.